ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ನಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ನಮ್ಮ ಭಾರತ ತಂಡ ಆಲ್ರೆಡಿಯಾಗಿ ಬಾಂಗ್ಲಾದೇಶ ವಿರುದ್ಧ ತಂಡ ಪ್ರಕಟ ಮಾಡಿದ್ದಾರೆ. ಮೂರು ಆಟಗಾರರು ನಮ್ಮ ತಂಡಕ್ಕೆ ಎಂಟ್ರಿ ಕೊಡ್ತಾ ಇಲ್ಲ. ಅವರು ಯಾಕೆ ಒಂದು ಎಂಟ್ರಿ ಕೊಡ್ತಾ ಇಲ್ಲ, ಹಾಗೆಯೇ ನಮ್ಮ ಸ್ಕ್ವಾಡ್ ಯಾವ ರೀತಿ ಇದೆ, ಪ್ಲೇಯಿಂಗ್ ಎಲ್ಲ ಯಾವ ರೀತಿ ಮಾಡ್ಬೋದು ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ. ಆಗ ಯಾಕಂದರೆ ನಾವು ಡೇಂಜರ್ ಆದಂಥ ಆಟಗಾರರು ಬಂದಿದ್ದಾರೆ, ಅವ್ರ ಬಗ್ಗೆನೇ ಹೇಳಕ್ಕೆ ಬಂದೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿದ್ರೆ ಅಂದರೆ ಸಪೋರ್ಟ್ ಸಿಗ್ತಾ ಇಲ್ಲ ನಿಮ್ಮ ಕಡೆಯಿಂದ, ಸಪೋರ್ಟ್ ಸಿಕ್ಕರೆ ಲೈವ್ ಆಗಿ ಅಪ್ಡೇಟ್ ತರಕ್ಕೆ ಪ್ರಯತ್ನ ನಾವು ಕೂಡ ಮಾಡ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಈಗಾಗಲೇ ಬಾಂಗ್ಲಾದೇಶ ವಿರುದ್ಧ ನಮ್ಮ ಭಾರತ ತಂಡ ಪ್ರಕಟ ಮಾಡಿದರೆ ಮೊದಲನೇದಾಗಿ ನೋಡ್ಬೇಕಾದ್ರೆ Rohit Sharma ನಾಯಕರಾಗಿರ್ತಾರೆ, ವೈಸ್ ಕ್ಯಾಪ್ಟನ್ ಶುಭ್ಮನ್ ಗಿಲ್ ಇದ್ದಾರೆ, ಅದ್ಭುತವಾದಂಥ ಪ್ಲೇಯರು. ಹಾಗಾಗಿ ನಮ್ಮ Rohit Sharma ಮತ್ತೆ ನಾಯಕರಾಗಿದ್ದಾರೆ. ಹಾಗೆ ಇವ್ರ ಜೊತೆಗೆ ಜೈಸ್ವಾಲ್ ಇದ್ದಾರೆ, ಶುಭ್ಮನ್ ಗಿಲ್ ಇದ್ದಾರೆ, Virat Kohli ಇದ್ದಾರೆ, ಹಾಗೆಯೇ KL Rahul, ಕನ್ನಡಿಗರು KL Rahul ಕೂಡ ಎಂಟ್ರಿ ಆಗಿದ್ದಾರೆ. ಇವ್ರ ಜೊತೆಗೆ ಮತ್ತೆ ಧ್ರುವ ಜುರೇಲ್ ಇದ್ದಾರೆ, ಪಂತ್ ಇದ್ದಾರೆ. ಇಷ್ಟು ಆಟಗಾರರು ಬ್ಯಾಟ್ಸ್ಮನ್ ಆಗಿ ಒಂದು ಆಯ್ಕೆ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಡೇಂಜರ್ ಆದಂಥ ಆಟಗಾರರು. ಹಾಗೆಯೇ ಆಲ್ರೌಂಡರ್ ರೂಪದಲ್ಲಿ ಮತ್ತು ಸ್ಪಿನ್ ಡಿಪಾರ್ಟ್ಮೆಂಟ್ನಲ್ಲಿ ಯಾರು ಭಾಗವಹಿಸ್ತಾರೆ ಅಂದರೆ ಅಕ್ಷರ್ ಪಟೇಲ್ ಇದ್ದಾರೆ, ಹಾಗೆಯೇ ಅಶ್ವಿನ್ ಇದ್ದಾರೆ, ಮತ್ತು ಇನ್ನೊಬ್ಬ ಕುಲ್ದೀಪ್ ಯಾದವ್ ಕೂಡ ಇದ್ದಾರೆ. ಈ ರೀತಿಯಾಗಿ ಒಂದು ಡೇಂಜರ್ ಆದಂಥ ಆಟಗಾರ ಮತ್ತು ನಮ್ಮ ಭಾರತ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇವರು ಅದ್ಭುತವಾದಂಥ ದಿಲೀಪ್ ಟ್ರೋಫಿಯಲ್ಲಿ ಪ್ರದರ್ಶನ ಕೊಟ್ಟಿದ್ದಾಗಿ ಇವರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಗಂಭೀರ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಮತ್ತೆ ಬಾಲರ್ ಆಗಿ ಮತ್ತೆ ಬೂಮ್ರಾ, ಸಿರಾಜು, ಡೇಂಜರ್ ಆದಂಥ ಆಟಗಾರರು ಬೂಮ್ರಾ, ಸಿರಾಜ್ ಇದ್ದೇ ಇರ್ತಾರೆ. ಇವ್ರ ಜೊತೆಗೆ RCB ಆಟಗಾರರು ಮತ್ತೆ ಆಕಾಶ್ ದೀಪ್ ಕೂಡ ಇದ್ದಾರೆ, ಮತ್ತೆ ಎಸ್ ದಯಾಳ್ ಕೂಡ ಒಂದು ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. 4 ಸ್ಪೀಡರೊಂದಿಗೆ ನಮ್ಮ ಭಾರತ ತಂಡ ಎಂಟ್ರಿ ಕೊಟ್ಟಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಇನ್ನು ಮತ್ತೆ ಶ್ರೇಯಸ್ ಅಯ್ಯರ್ ಇದ್ದಾರೆ, ಹಾಗೆಯೇ ನಮ್ಮ ಸೂರ್ಯಕುಮಾರ್ ಯಾದವ್ ಕೂಡ ಇದ್ದಾರೆ. ಇವರೆಲ್ಲ ಡೇಂಜರ್ ಆದಂಥ ಇಶಾನ್ ಕಿಶನ್ ಕೂಡ ಇದ್ದಾರೆ. ಇವರೆಲ್ಲ ಆಯ್ಕೆ ಆಗಿಲ್ಲ. ಇವರು ಮತ್ತೆ ನಮ್ಮ ತಂಡಕ್ಕೆ ಇರಬೇಕಾಗಿತ್ತು ಎಂಬ ಇಲ್ಲ ಚೇಂಜ್ ಆಗಬೇಕಾಗಿತ್ತು ಎಂಬ ಕೂಡ ಕಮೆಂಟ್ ಮಾಡಿರಿ. ಹಾಗೆಯೇ ಇವಾಗ ಭಾರತ ಒಂದು ಬಾಂಗ್ಲಾದೇಶ ವಿರುದ್ಧ ಪ್ಲೇಯಿಂಗ್ ಏನೋ ಸೃಷ್ಟಿ ಮಾಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಪ್ಲೇಯಿಂಗ್ ಏನೋ ಯಾವ ರೀತಿಯಾಗಿ ಇರಬೇಕು ಈ 15 ಆಟಗಾರರಲ್ಲಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಸ್ನೇಹಿತರೆ, ಮತ್ತೆ ಇಲ್ಲಿ ನೋಡ್ಬೋದು ಒಟ್ಟಾರೆಯಾಗಿ ನಮ್ಮ RCB ಕಡೆಯಿಂದ 4 ಆಟಗಾರರು ಯಾರಪ್ಪ ಅಂದರೆ Virat Kohli, ಆಕಾಶ್ ದೀಪು, ಎಸ್ ದಯಾಳು, ಸಿರಾಜ್, 3 ಬಾಲರು ಒಂದು ಬ್ಯಾಟ್ಸ್ಮನ್ ಆಗಿ ಆಯ್ಕೆಯಾಗಿದ್ದಾರೆ. ಇಲ್ಲಿ 3 ಆಟಗಾರರು ಮತ್ತೆ ಭಾರತ ತಂಡಕ್ಕೆ ಯಾಕೆ ಎಂಟ್ರಿ ಕೊಡ್ತಾ ಇಲ್ಲ, ಒಂದು ಸತತ ಪ್ರಯತ್ನ ಮಾಡ್ತಾ ಇದ್ರು ಕೂಡ ಒಂದು ಎಂಟ್ರಿ ಕೊಡ್ತಾ ಇಲ್ಲ. ಯಾರಪ್ಪ ಅಂದರೆ ಮೊದಲನೇದಾಗಿ ಶ್ರೇಯಸ್ ಅಯ್ಯರು. ಸ್ನೇಹಿತರೆ, ಶ್ರೇಯಸ್ ಅಯ್ಯರು ದಿಲೀಪ್ ಟ್ರೋಫಿಯಲ್ಲಿ ಒಳ್ಳೆ ರೀತಿ ಒಂದು ಹಾಫ್ ಸೆಂಚುರಿ ಕೂಡ ಬಂದರೂ ಕೂಡ ಡೇಂಜರ್ ಆದಂಥ ಆಟ ಆಡೋಕ್ಕಾಗಿಲ್ಲ, ಗೆಲ್ಸೋಕ್ಕಾಗಿಲ್ಲ. ಹಾಗಾಗಿ ಅವರನ್ನು ಕೈ ಬಿಟ್ಟಿದ್ದಾರೆ. ಯಾಕೆ ಕೈ ಬಿಟ್ಟಿದ್ದಾರೆ ಅಂದರೆ ಅಲ್ಲಿ ಸರ್ಫರಾಜ್ ಖಾನ್ ಇವನ್ಕಿಂತ ಚೆನ್ನಾಗಿ ಆಡ್ತಾರೆ ಅಂತ ಒಂದು ನಂಬಿಕೆ ಒಂದು ಬಂದಿದೆ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಸರ್ಫರಾಜ್ ಖಾನ್ ಅವರು ಅಟ್ಯಾಕಿಂಗ್ ಕ್ರಿಕೆಟ್ ಆಡ್ತಾರೆ, ಸ್ಲೋ ಕ್ರಿಕೆಟ್ ಆಡ್ತಾರೆ. ಹಾಗಾಗಿ ನಮ್ಮ ಭಾರತ ತಂಡ ಇಲ್ಲಿ ಮುಳ್ಳು ಆಗಿದ್ದು ಯಾರಪ್ಪ ಅಂದರೆ ಶ್ರೇಯಸ್ ಅಯ್ಯರಿಗೆ ಇಲ್ಲಿ ಸರ್ಫರಾಜ್ ಖಾನ್ ಮತ್ತು ಧ್ರುವ ಜುರೇಲ್ ಆಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಇನ್ನೊಬ್ಬ ಆಟಗಾರ ಇಲ್ಲಿ ರಜತ್ ಪಟಿದಾರ್ ಇದ್ದಾರೆ, ದೇವದತ್ ಪಡಿಕಲ್ ಇದ್ದಾರೆ. ದೇವದತ್ ಪಡಿಕಲ್ ಯಾಕೆ ಹೊರಗಡೆ ಹೋಗ್ತಾ ಇದ್ದಾರೆ ಅಂದರೆ ಇವ್ರಿಗಿಂತ ಚೆನ್ನಾಗಿ ಇಲ್ಲಿ ಋಷಭ್ ಪಂತ್ ಇದ್ದಾರೆ, KL Rahul ಇದ್ದಾರೆ, ಹಾಗೆಯೇ ಧ್ರುವ ಜುರೇಲ್ ಕೂಡ ಇದ್ದಾರೆ. ಡೇಂಜರ್ ಆದಂಥ ಆಟಗಾರರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆದರೆ ಇವನ್ಕಿಂತ ಚೆನ್ನಾಗಿ ಒಂದು ಪೇಸ್ ಇಲ್ಲ, ಹಾಗೆಯೇ ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡಿಲ್ಲ, ಒಳ್ಳೆ ರೀತಿಯಾಗಿ ಪ್ರದರ್ಶನ ಕೊಟ್ಟಿಲ್ಲ. ಮಹಾರಾಜ ಟ್ರೋಫಿಯಲ್ಲಿ ಕೂಡ ಇವರು ಅಷ್ಟು ಹೇಳಿಕೊಳ್ಳುವಷ್ಟು ಪ್ರದರ್ಶನ ಬಂದಿಲ್ಲ ಇವ್ರ ಕಡೆಯಿಂದ. ಹಾಗಾಗಿ ಇವರನ್ನು ಬಿಟ್ಟು ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನೊಬ್ಬ RCB ಆಟಗಾರ ರಜತ್ ಪಟಿದಾರ್ ಅವರು ಸಖತ್ತಾಗಿ ಆಟ ಆಡಿಲ್ಲ, ದಿಲೀಪ್ ಟ್ರೋಫಿಯಲ್ಲಿ ಆಡಿಲ್ಲ. ಕೆಲವೊಂದು ಪಂದ್ಯಗಳು ಆಡಿದ್ದಾರೆ ಹೊರತು ದಿಲೀಪ್ ಟ್ರೋಫಿಯಲ್ಲಿ ಒಂದು ಒಳ್ಳೆ ಅವಕಾಶ ಇತ್ತು, ಅಲ್ಲಿ ಒಳ್ಳೆ ರೀತಿ ಪ್ರದರ್ಶನ ಕೊಟ್ಟರೆ ಇಲ್ಲಿ ನಮ್ಮ ರಜತ್ ಪಾಟೀದಾರ್ ಮತ್ತೆ ಎಂಟ್ರಿ ಕೊಡೋ ಸಾಧ್ಯತೆ ಎಲ್ಲ ಇತ್ತು. ಇವರು 5ನೇ ಆಟಗಾರರಾಗಿ ಬರ್ತಾ ಇದ್ದಾರೆ RCB ಕಡೆ ಅಂತ ಕೂಡ ಹೇಳ್ಬೋದಾಗಿದೆ. ಆದರೆ ಇವರು ಒಟ್ಟಾರೆಯಾಗಿ ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ, ಭಾರತ ತಂಡಕ್ಕೆ ಎಂಟ್ರಿ ಕೊಡೋಕೆ ಆಗ್ತಾ ಇಲ್ಲ ಟೆಸ್ಟ್ನಲ್ಲಿ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕೆಂದರೆ ಮೇನ್ ಪಾಯಿಂಟ್ವರೆಗೆ ಹೋಗ್ತಾರೆ, ಮೇನ್ ಪಾಯಿಂಟಲ್ಲಿ ಒಂದು ಫೇಲ್ ಆಗ್ತಾರೆ, ಫ್ಲಾಪ್ ಆಗ್ತಾರೆ, ಹಾಗಾಗಿ ಮತ್ತೆ ಕೆಳಗಡೆ ಬರ್ತಾರೆ. ಇವರ ಒಂದು ಅದೃಷ್ಟನೇ ಅಂತ ಹೇಳ್ಬೋದಾಗಿದೆ. ಏನಂತೀರಿ ಅಂದ್ರೆ ಈ 3 ಆಟಗಾರರು ಭಾರತ ತಂಡಕ್ಕೆ ಸೇರಿಸಬೇಕಾಗಿತ್ತ ಅಥವಾ ಆಗಬಾರ್ದು ಅಂತ ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ. ಸಿಗೊಂಡ್ರಿ ನಾವು.